ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ರಾಘವೇಂದ್ರ. ಈ ಬಾರಿ ನಾವು ಮಾತಾಡಲಿಕ್ಕೆ ಬರ್ತಾ ಇರೋದು ಈ ವಾರ ಬಿಡುಗಡೆಯಾಗಿರುವಂತಹ ಮರ್ಯಾದೆ ಪ್ರಶ್ನೆ ಅನ್ನೋ ಚಿತ್ರದ ಬಗ್ಗೆ. ಇದೊಂದು ಮಧ್ಯಮ ವರ್ಗದವರ ಜೀವನವನ್ನು ಆಧರಿಸಿರುವಂತಹ ಸಿನಿಮಾ. ಮೂರು ಜನ ಗೆಳೆಯರು ಇರ್ತಾರೆ. ಅವರು ಮೂರು ಜನಕ್ಕೂ ಬೇರೆ ಬೇರೆಯಾದ ಅವರದೇ ಆದ ಕನಸುಗಳಿರ್ತವೆ. ಅವೆಲ್ಲವೂ ಮಧ್ಯಮ ವರ್ಗದ ಜೀವನದಲ್ಲಿ ವ್ಯಕ್ತಿಯೊಬ್ಬನಿಗೆ ಇರಬಹುದಾದ ಕನಸುಗಳೇ ಆಗಿರ್ತವೆ. ಸತೀಶ, ಮಂಜ, ಸೂರಿ ಈ ಮೂರು ಜನ ಸ್ನೇಹಿತರು ಆಗಿರ್ತಾರೆ. ಒಬ್ಬರು ಫುಡ್ ಡೆಲಿವರಿ ಬಾಯ್ ಆಗಿದ್ದರೆ, ಒಬ್ಬ ಕ್ಯಾಬ್ ಡ್ರೈವರು, ಇನ್ನೊಬ್ಬ ರಾಜಕೀಯ ನಾಯಕರ ಒಟ್ಟಿಗೆ ಓಡಾಡಿಕೊಂಡು ತಾನು ಕಾರ್ಪೊರೇಟರ್ ಆಗಬೇಕು ಅನ್ನೋ ಕನಸು ಕಾಣ್ತಿರುವಂತಹ ಹುಡುಗ ಆಗಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವರೆಲ್ಲರ ಜೊತೆಗೆ ಒಬ್ಬ ಮರೆಗುಳಿ ರೋಗ ಇರುವಂಥ ಒಂದು ಅಪ್ಪ, ಮತ್ತು ತುಂಬ ಕೇರ್ ಮಾಡಬಹುದಾದ ಒಂದು ತಾಯಿ, ಅತ್ಯಂತ ಹೆಚ್ಚು ಅಣ್ಣ ಅಂದರೆ ಜೀವ ಬಿಡುವಂಥ ಒಂದು ತಂಗಿ, ಜೊತೆಗೆ ತಂಗಿ ಅಂದರೆ ಅತ್ಯಂತ ಪ್ರೀತಿ ಇರುವಂಥ ಒಬ್ಬ ಅಣ್ಣ, ಇವೆಲ್ಲದರ ಜೊತೆಗೆ ಒಬ್ಬ ಪ್ರೇಮಿ, ಎಲ್ಲರೂ ಈ ಚಿತ್ರದಲ್ಲಿದ್ದಾರೆ. ಇಷ್ಟೇ ಅಲ್ಲ, ಇಲ್ಲಿ ಹಣದ ಮದದಿಂದ ಮೆರೀತಾ ಇರುವಂತಹ ಶ್ರೀಮಂತರ ಪಾತ್ರ ವರ್ಗ ಕೂಡ ಜೊತೆಯಲ್ಲೇ ಬಂದಿದೆ. ಹೀಗೆ ಮಧ್ಯಮ ವರ್ಗದ ಜೀವನ ಮತ್ತು ಶ್ರೀಮಂತರ ಗತ್ತು ಇವೆರಡನ್ನೂ ನಿರ್ದೇಶಕರು ತುಂಬ ಚೆನ್ನಾಗಿ ಕಥೆಯಲ್ಲಿ ಹೆಣೆದು ತೋರಿಸಿದ್ದಾರೆ. ಬೆಂಗಳೂರು ಅನ್ನುವಂಥದ್ದು ಒಂದು ದೊಡ್ಡ ಪ್ರಪಂಚ ಅಂತಾದರೆ ಇಲ್ಲಿ ಎಲ್ಲ ಬಗೆಯ ಜನಗಳು ಹೇಗೆ ಸಿಗ್ತಾರೋ ಅದೇ ರೀತಿಯಲ್ಲಿ ಚಿತ್ರದಲ್ಲಿ ಇಡೀ ಬೆಂಗಳೂರಿನ ಗಲ್ಲಿ ಗಲ್ಲಿಗಳನ್ನು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಲಾಗಿದೆ. ಬದುಕಿನಲ್ಲಿ ಮೂರು ಜನ ಮೂರು ಜನ ಮೂರು ಥರದ ಕನಸುಗಳನ್ನು ಕಟ್ಕೊಂಡಿರ್ತಾರೆ ಅಂತ ಹೇಳಿದೆ. ಅದೇ ಒಂದು ಕನಸುಗಳನ್ನು ಸಾಕಾರಗೊಳಿಸ್ಕೊಳ್ಳೋದಕ್ಕೆ ಮೂರು ಜನ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಜೀವನದಲ್ಲಿ ಅನಿರೀಕ್ಷಿತವಾದ ತಿರುವುಗಳಾಗುತ್ತೆ. ಒಬ್ಬ ಗೆಳೆಯನ ಅಂತ್ಯ ಆಗುತ್ತೆ. ಆ ಒಂದು ಅಂತ್ಯದ ನಂತರ ಕತೆಗೆ ಮಹತ್ವದ ಟ್ವಿಸ್ಟ್ ಬರುತ್ತೆ. ಅದೇನು ಎನ್ನುವುದನ್ನು ನೀವೆಲ್ಲ ಚಿತ್ರಮಂದಿರದಲ್ಲಿ ಹೋಗಿ ನೋಡಬೇಕಾಗತ್ತೆ. ಚಿತ್ರ ಅನ್ನೋದು ಮಧ್ಯಮ ವರ್ಗದ ಸಮಸ್ಯೆಯನ್ನು ಮತ್ತು ಪ್ರತಿನಿತ್ಯ ನಡೆಯಬಹುದಾದಂತಹ ಡ್ರಿಂಕ್ ಆ್ಯಂಡ್ ಡ್ರೈವ್ ಮತ್ತು ಹಿಟ್ ಆ್ಯಂಡ್ ರನ್ ಕೇಸ್ ನಂತಹ ಅಪಘಾತ ಮತ್ತು ಸಾವಿನ ಕುರಿತಾದ ಒಂದು ಕಥೆಯನ್ನು ಈ ಚಿತ್ರದಲ್ಲಿ ಮೂಲ ಎಳೆಯಾಗಿ ನಿರ್ದೇಶಕರು ತೋರಿಸಿದ್ದಾರೆ. Rakesh Adiga ಅವರ ಅಭಿನಯ ತುಂಬ ಚೆನ್ನಾಗಿ ಮಹತ್ವದ್ದಾಗಿಯೂ ಪಾತ್ರದಲ್ಲಿದ್ದು ಕೂಡ ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಅಂತಲೇ ಹೇಳಬಹುದು. ಇನ್ನು Suneel Rao ಇರಬಹುದು, ಪ್ರಭು ಮುಂಡ್ಕೂರ್ ಇರಬಹುದು, ಅವರ ಪಾತ್ರದಲ್ಲಿ ತುಂಬ ಗಂಭೀರವಾಗಿಯೂ ಮತ್ತು ತುಂಬ ಶೈನಿಂಗ್ ಆಗಿಯೂ ನಟಿಸಿದ್ದಾರೆ. ಇನ್ನು ಶೈನ್ ಶೆಟ್ಟಿ ಕೂಡ ಶೆಟ್ಟಿ ಎಂಬ ಪಾತ್ರದಲ್ಲಿ ಮಿಂಚಿದ್ದಾರೆ. ತೇಜು ಬೆಳವಾಡಿ ಒಬ್ಬ ತಂಗಿಯಾಗಿ, ಮಗಳಾಗಿ, ಪ್ರೇಮಿಯಾಗಿ ತಮ್ಮ ನೈಜ ಅಭಿನಯವನ್ನು ತೆರೆ ಮೇಲೆ ತೋರಿಸಿದ್ದಾರೆ. ಒಂದು ನವಿರಾದ ಪ್ರೇಮ ಕಥೆಯ ಹಂದರ ಇವರ ಪಾತ್ರದ ಮೂಲಕ ಹಾದು ಹೋಗಬಹುದಾಗಿರುತ್ತೆ. ಮರೆಗುಳಿ ಅಪ್ಪನಾಗಿ ಒಬ್ಬ ಭಾವನಾತ್ಮಕ ಪಾತ್ರದಲ್ಲಿ ನಾಗೇಂದ್ರ ಶಾ ಕೂಡ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ. ರೇಖಾ ಕೂಡ್ಲಿಗಿ ಅವರಿರ್ಬೋದು, ಅವರಿಬ್ಬರ ಪಾತ್ರ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ನಾ ನಾನಾಗುವೆ ಹಾಡು ಅದ್ಭುತವಾಗಿದೆ. ಅದು ಅಲ್ಲದೆ ಈ ಚಿತ್ರದಲ್ಲಿ ಬರುವ ಇನ್ನೂ ಕೆಲವು ಹಾಡುಗಳು ಕೂಡ ಕತೆಗೆ ಹೊಂದಾಣಿಕೆಯಾಗಿದ್ದು ಸಿನಿಮಾ ಮುಗಿದ ಮೇಲೂ ಕೆಲವೊಮ್ಮೆ ಗುನುಗುವಂತೆ ಇವೆ. ಇನ್ನು ಹಿನ್ನೆಲೆ ಸಂಗೀತ ಕೂಡ ಅದ್ಭುತವಾಗಿ ಬಂದಿದೆ. ಸಿನಿಮಾಟೋಗ್ರಫಿ ಕೂಡ ಮೆಚ್ಚುಗೆ ಪಡೆಯಬಹುದಾಗಿರುತ್ತೆ. ಮೊದಲರ್ಧದಲ್ಲಿ ಮಧ್ಯಮ ವರ್ಗದವರ ಜೀವನವನ್ನು ಆಧರಿಸಿರುವಂಥ ಕತೆ ಅಂತೇಳಿ ಕತೆ ಓಡಿಸ್ಕೊಂಡು ಹೋದರೆ, ದ್ವಿತೀಯಾರ್ಧದಲ್ಲಿ ಪ್ರತೀಕಾರವನ್ನು ತೀರಿಸಿಕೊಳ್ಳಬಹುದಾದಂಥ ಒಂದು ನಿರೂಪಣೆ ಅತಿಯಾಗಿ ಬಂದಿದೆ. ಜೊತೆಗೆ ದ್ವಿತೀಯಾರ್ಧದಲ್ಲಿ ಬೀಪ್ ಸೌಂಡ್ ಇರುವಂತಹ ಸಂಭಾಷಣೆಗಳು ಸ್ವಲ್ಪ ಹೆಚ್ಚು ಅಂತ ಅನಿಸುವಂತಹ ಇದೆ. ಈ ಎಲ್ಲ ಕಾರಣದಿಂದ ಕೆಲವೊಂದು ಸರಿ ಪ್ರೇಕ್ಷಕರಿಗೆ ಸ್ವಲ್ಪ ಕಿರಿಕಿರಿ ಅನ್ನಿಸ್ಬೋದಾದರೂ ಇಡೀ ಚಿತ್ರವನ್ನು ನೋಡಿದಾಗ ನಮಗೆ ಒಂದು ಅದ್ಭುತ ಅನುಭವವನ್ನು ನೀಡುತ್ತೆ. ಯಾವುದೇ ಕಾರಣಕ್ಕೂ ಥಿಯೇಟರ್ನಲ್ಲಿ ಹೋಗಿ ಒಂದು ಒಳ್ಳೆಯ ಅನುಭವವನ್ನು ಪಡೆಯಬಹುದು, ಒಂದು ಒಳ್ಳೆಯ ಮನರಂಜನೆಯನ್ನು ಪಡೆಯಬಹುದು ಅನ್ನೋದನ್ನು ಏನಾದರೂ ನಿಮ್ಮ ಮನಸ್ಸಲ್ಲಿದ್ದರೆ ಮರ್ಯಾದೆ ಪ್ರಶ್ನೆ ಅನ್ನೋ ಈ ಚಿತ್ರನ ಖಂಡಿತವಾಗಿ ನೀವೆಲ್ಲರೂ ಇವತ್ತೇ ಹೋಗಿ ಥಿಯೇಟರ್ನಲ್ಲಿ ನೋಡಿ ಅಂತ ಕೇಳ್ತೀವಿ. ಹಾಗೆ ನಮ್ಮ ಈ ಚಾನಲ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.